ಡ್ರೋನ್ ಪ್ರತಾಪ್ ಅವರು ಕ್ಷೇಮವಾಗಿ ಇದ್ದಾರೆ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಕೂಡ ಮಾಡಿದ್ದಾರೆ. ಈಗ ವಾಪಸ್ ಒಂದು ರೂಮ್ಗೆ ಬಂದಿದ್ದಾರೆ. ಸೊ ಅಲ್ಲಿ ಟೀಮ್ ಜೊತೆ ಇದ್ದಾರೆ. ಇನ್ನ ಕೂಡ ಮನೆ ಒಳಗಡೆ ಕಾಲಿಟ್ಟಿಲ್ಲ. ಬಹುಶಃ ನಾಳೆ ಕಾಲಿಡುವಂತಹ ಸಾಧ್ಯತೆ ಇದೆ. ಕಿಚ್ಚ ಸುದೀಪ್ ಸರ್ ಅವರು ಕ್ರಿಕೆಟ್ನಲ್ಲಿ ಬ್ಯುಸಿ ಇದ್ರು ಕೂಡ ಒಂದು ವಿಚಾರ ತಿಳಿಯುತ್ತಿದ್ದಂತೆ ಒಂದು ಇದಕ್ಕೆ ಬರ್ತಾರೆ, ಜಾಗಕ್ಕೆ ಬರ್ತಾರೆ. ಒಂದು ದೊಡ್ಡ ಟೀಮ್ ಇರುತ್ತಲ್ಲ, ಒಂದು ಜಾಗಕ್ಕೆ ಬಂದು ಡ್ರೋನ್ ಪ್ರತಾಪ್ ಅವರನ್ನ ಮಾತನಾಡಿಸ್ತಾರೆ, ಆರೋಗ್ಯವೂ ಕೂಡ ವಿಚಾರಿಸ್ತಾರೆ. ಸೊ ಆರೋಗ್ಯದಲ್ಲಿ ಏರುಪೇರಾಗಿದೆ, ಊಟದಲ್ಲಿಯೂ ಕೂಡ ವ್ಯತ್ಯಾಸ ಕಂಡು ಬಂದಿದೆ, ಅನಾರೋಗ್ಯ ಎಲ್ಲವೂ ಕೂಡ ಕಾಡಿದೆ, ನಿಶಕ್ತಿ ಎಲ್ಲವೂ ಕೂಡ ಕಾಡಿದೆ. ಸೊ ಹೀಗಾಗಿ ಇಮಿಡಿಯೇಟ್ ಅವರನ್ನ ಆಸ್ಪತ್ರೆಗೂ ಕೂಡ ಸೇರಿಸಿದ್ರು. ನಿನ್ನೆ 24 ಅವರ್ಸ್ ಅಬ್ಸರ್ವೇಷನ್ ಅಲ್ಲಿ ಇರಿಸಿದ್ರು. ಡಾಕ್ಟರ್ ಕೂಡ ಚೆಕಪ್ ಮಾಡಿ ಗಾಬರಿ ಪಡುವಂತ ಅಗತ್ಯ ಇಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಒಂದು ರೀತಿಯಲ್ಲಿ ಊಟದ ಅಸ್ತವ್ಯಸ್ತ ಎಲ್ಲವೂ ಕೂಡ ಆಗಿದೆ. ಅದಕ್ಕೋಸ್ಕರ ಇವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದೇವೆ. ಇಮಿಡಿಯೇಟ್ ಎಲ್ಲವೂ ಕೂಡ ಒಂದು ಚಿಕಿತ್ಸೆ ಕೊಟ್ಟು ಟ್ಯಾಬ್ಲೆಟ್ಸ್ ಅನ್ನು ಕೂಡ ಕೊಟ್ಟಿದ್ದೀವಿ, ಇಂಜೆಕ್ಷನ್ ಕೂಡ ಕೊಟ್ಟಿದ್ದೀವಿ, ರೆಡಿ ಆಗ್ತಾರೆ. ಟ್ಯಾಬ್ಲೆಟ್ಸ್ ಅನ್ನ ಕಂಟಿನ್ಯೂ ಮಾಡಬೇಕು ಇನ್ನು ಒಂದು ವಾರಗಳ ಕಾಲ ಅಂತ ಕೂಡ ಡಾಕ್ಟರ್ ತಿಳಿಸಿದ್ದಾರೆ. ಕಿಚ್ಚ ಸುದೀಪ್ ಅವರು ಕೂಡ ನೋಡಿ ಯೋಗಕ್ಷೇಮ ವಿಚಾರಿಸಿದ, ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ನಾಳೆ ವಾಪಸ್ ಇವರು ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ನಾಳೆ ಒಂದು ನೋಡ್ಬೋದು, ಒಂದು ದಿನಗಳ ಕಾಲ ಇವರು ಅಂದ್ರೆ ಪ್ರತಾಪ್ ಅವರು ಮನೆಯಲ್ಲಿ ಕಾಣಿಸೋದಿಲ್ಲ. ಸೊ ಪ್ರತಾಪ್ ಕಾಣಿಸ್ತಿಲ್ವಲ್ಲ ಅಂತ ಸಾಕಷ್ಟು ಜನರಿಗೂ ಕೂಡ ಟೆನ್ಷನ್ ಶುರುವಾಗಿತ್ತು, ಎಲ್ಲೋಗ್ಬಿಟ್ರು ಅಂತ. ಆದ್ರೆ ಒಂದು ದಿನಗಳ ಕಾಲ ಮನೆಯಿಂದ ಹೊರಗಡೆ ಇದ್ರು. ಕಂಪ್ಲೀಟ್ ಒಂದು ರೆಸ್ಟ್ ಅವಶ್ಯಕತೆ ಇನ್ನೂ ಸಹ ಇದೆ. ಕಂಪ್ಲೀಟ್ ಆಗಿ ನಿಶಕ್ತಿ ಆಗಿದೆ. ಜೊತೆಗೆ ಒಂದು ರೀತಿಯಲ್ಲಿ ಮನಸ್ಸಿನ ನೋವು ಆಗಿರ್ಬೋದು, ನೆಮ್ಮದಿ ಇಲ್ಲ, ಸಂಕಟ ಎಲ್ಲವೂ ಕೂಡ ಇದೆಯಂತೆ ಮನಸ್ಸಿನ ಹೊರಗಡೆ. ಅದಕ್ಕೋಸ್ಕರ ಈ ರೀತಿ ಆಗಿದೆ ಪ್ರಜ್ಞೆಯು ಕೂಡ.